ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಧಾ ಭಟ್ ಹೇಳಿ. ನಾನು ಈಗ ಎಲೆಗಡುಬು, ಅರಿಶಿನ ಎಲೆಗಡುಬು ಮಾಡ್ತಾಯಿದ್ದೀನಿ. ಈಗ ಅರಿಶಿನ ಎಲೆಗಡುಬು ಮಾಡುವ ಸಾಮಗ್ರಿಗಳು, ಇದರಲ್ಲಿ ಸ್ವೀಟ್ ಬೇಕಾದರೂ ಮಾಡ್ಬೋದು, ಇಲ್ಲ ಸ್ವೀಟ್ ಇಲ್ಲದೇ ಚಪ್ಪೆನಾದರೂ ಮಾಡ್ಬೋದು. ಇದರಲ್ಲಿ ಈಗ ಬೇಕಾಗಿರೋ ಸಾಮಗ್ರಿ ಒಂದು ಅಕ್ಕಿ, ಒಂದು ಬೌಲು, ಬೆಲ್ಲ, ಕಾಯಿ ತುರಿ, ಸೌತೆಕಾಯಿ, ಉಪ್ಪು. ಇದು ಸೌತೆಕಾಯಿ ಏನಂದರೆ ಸ್ವೀಟ್ ಬೇಡದೇ ಇರೋರು ಮಾಡ್ಕೊಳ್ಳೋಕ್ಕೆ ಇದು. ಈಗ ನಾನು ಅಕ್ಕಿಯನ್ನು ಒಂದು ಬೌಲಿಗೆ ಅರಿಶಿನ ಎಲೆ ಹಾಕ್ತಿದ್ದೇನೆ. ಈಗ ನಾನು ಇದಕ್ಕೆ ಬೇಕಾಗಿರೋ ಅಕ್ಕಿಯನ್ನು ನೆನೆಸಿ ಇಟ್ಕೊಂಡಿದ್ದೇನೆ. ಅಕ್ಕಿಯನ್ನು ಇಲ್ಲಿ ನೆನೆಸಿಟ್ಕೊಂಡಿದ್ದೇನೆ ಒಂದು ಗಂಟೆ. ಈಗ ಇದನ್ನು ರುಬ್ಕೊಂಬರೋಣ ನಾವು. ಈಗ ನಾನು ಒಂದು ಲೋಟ ನೀರು ಹಾಕಿ ಇದು ರುಬ್ಕೊಳ್ತಾ ಇದ್ದೇನೆ. ಈಗ ನಾನು ರುಬ್ಕೊಂಡಿರೋಂಥ ಅಕ್ಕಿಯನ್ನು ಬೌಲ್ಗೆ ಹಾಕ್ತಾ ಇದ್ದೇನೆ. ಈಗ ನಾನು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೇನೆ. ಒಂದು ಅರ್ಧ ನೀರು ಸಾಕಾಗಿಲ್ಲ ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಈಗ ಇಟ್ಟಿರುವಂಥ ಕಾಯಿ ತುರಿ ಬೆಲ್ಲನ ಮಿಕ್ಸ್ ಮಾಡ್ಕೋಬೇಕು ನಾವು. ಈಗ ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದ ಎಲೆಯಲ್ಲಿ ನೋಡಿ ಈ ಥರ ಮಾಡ್ತಾಯಿದ್ದೀನಿ. ಈ ಥರ ಹಿಂಗೆ ಹಾಕಬೇಕು ಮಡಚಿ. ಇದೇ ಥರ ಈಗ ಚಪ್ಪೆದು ಬೇಕಾದ್ರೂ ಈಗ ಈ ಥರ ಹಾಕಿ ಇದನ್ನು ನಾನು ಮುಚ್ತಾ ಇದ್ದೇನೆ. ಇದು ಒಂದು ಇಪ್ಪತ್ತು ನಿಮಿಷ ಬೇಯಬೇಕು. ಈಗ ಇದು ಬೆಂದಿದೆ ನೋಡೋಣ. ಈಗ ಇದು ಬೆಂದಿದೆ ನೋಡುವ ನಾವು. ಈ ಥರ ಬೆಂದಿದೆ, ಈ ಥರ ನೋಡಬೇಕು ಹಿಂಗೆ ಬೆಂದಿದೆ ಅಂತ. ನೋಡಿ ಈಗ ಇದು ಬೆಂದಿದೆ. ಇದು ಸೌತೆಕಾಯಿ ಇತ್ತು, ಅದೇ ಸಪ್ಪೆ ಅಂತ ಹೇಳಿದ್ನಲ್ಲ, ಸ್ವೀಟ್ ಬೇಡದೆ ಇರೋದು. ಇದು ಕಾಯಿದು, ಇದು ತುಪ್ಪ. ತುಪ್ಪದ ಜೊತೆಗೆ ಸ್ವೀಟು ಚೆನ್ನಾಗಿರುತ್ತೆ ಅಂತ ಮಾಡಿದ್ದೀನಿ. ಇದು ಚಟ್ನಿನೂ ಮಾಡ್ಕೋಬೋದು ನೀವು. ಇದು ಅರಿಶಿನ ಎಲೆ ಕಡುಬು.